ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಹಾಗೆ ಆಲ್ ಬಟನ್ ಪ್ರೆಸ್ ಮಾಡೋ ಜೊತೆಗೆ ಲೈಕ್ ಬಟನ್ ಒತ್ತಿದ ತಕ್ಷಣ ಹೈಪ್ ಬಟನ್ ಅಂತಕ್ಕಂಥ ಒಂದು ಬಟನ್ ಬರ್ತಾ ಇದೆ, ಅದು ಸಹಿತ ಒತ್ತಿ ನಮ್ಮ ಚಾನಲಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಕೆಲಸ ಮಾಡಿ ಅಂತ ಹೇಳಿ ಕೇಳಿಕೊಂಡು, ಪ್ರೋತ್ಸಾಹಿಸಿ ಅಂತ ಕೇಳಿಕೊಂಡು ಈ ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ದಾವಣಗೆರೆ ಮತ್ತು ವಿಕಲಚೇತನ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಸ್ವಯಂ ಸೇವಾ ಸಂಘ ಸಂಸ್ಥೆಗಳ ಸಂಯುಕ್ತಾಶ್ರಯದಲ್ಲಿ ವಿಶ್ವ ವಿಕಲಚೇತನ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದರ ಪ್ರಯುಕ್ತ ವಿಕಲಚೇತನರಿಗೆ ಕ್ರೀಡಾ ಸ್ಪರ್ಧೆಗಳು ಉದ್ಘಾಟನಾ ಸಮಾರಂಭವನ್ನು ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸ್ಥಳ ಜ್ಯೋತಿ ವೀರಪ್ಪ ಸರ್ಕಾರಿ ಪದವಿ ಪದವಿ ಪೂರ್ವ ಕಾಲೇಜು ಮೈದಾನ ದಾವಣಗೆರೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೌರವಾನ್ವಿತ ಶ್ರೀ ಮಹಾವೀರ್ ಮಾ ಕರಣ್ಣವರ್, ಮಾನ್ಯ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಮಾನ್ಯ ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ದಾವಣಗೆರೆ. ಅಧ್ಯಕ್ಷತೆ ಶಿವಕುಮಾರ್ ಶೀಲವಂತ್, ಮಾನ್ಯ ಅಪರ ಜಿಲ್ಲಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ವಿಶ್ವ ವಿಕಲಚೇತನ ದಿನಾಚರಣೆ ಸಮಿತಿ ದಾವಣಗೆರೆ. ಮುಖ್ಯ ಅತಿಥಿಗಳು ಶ್ರೀ ರಾಜನಾಯಕ್ ಕೆ ಎಸ್, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ದಾವಣಗೆರೆ. ಶ್ರೀ ಶ್ರೀಮತಿ ರೇಣುಕಾ ದೇವಿ, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ದಾವಣಗೆರೆ. ಶ್ರೀ ಶಿವಾನಂದ್ ಆರ್ ಕೊಡಪಲಿ, ಪ್ರಾಂಶುಪಾಲರು, ಮೋತಿ ವೀರಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜು ದಾವಣಗೆರೆ. ಈ ವರದಿಯನ್ನು ನಾಗಭೂಷಣ್ ಬಿ, ಉಪಾಧ್ಯಕ್ಷರು, ಸಮಗ್ರ ಕರ್ನಾಟಕ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಘ ದಾವಣಗೆರೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಪವಿತ್ರ ಮೂರು ಬರ್ತಾರೆ. ಏ ಮೂರು ನೀನು ಮೂರು ಮೂರು.
ದೃಷ್ಟಿ ವಿಶೇಷ ಚೇತನರಿಗೆ, ಮಹಿಳೆಯರಿಗೆ ಮ್ಯೂಸಿಕಲ್ ಚೇರ್ ಕ್ರೀಡೆ ಇದೆ. ಭಾಗವಹಿಸುವಂತವರು.
ಅಣ್ಣ ಆನಾಗೈತಲ್ಲ ಸೆಕೆಂಡು?
ಆಯ್ತಾ?
ಹಾಂ, ಆನಾಗೈತೆ ಆನಾಗೈತೆ. ತಡಿ ತಡಿ ತಡಿ, ಜೂಮ್ ಹಾಕಿ ತೆಗಿತೀನಿ. ಹಾಂ, ಏ ಕ್ಯಾಮ್ರಾ ನಾವು ಸಿಂಗಲ್ ಹ್ಯಾಂಡು ನಿಧಾನ ಹಂಗೆ ಮಾಡಬಾರ್ದು. ಬಾರಪ್ಪ ರಾಜ್ಕುಮಾರ ಬಾರೋ, ಏನಾರ ಇದನ್ನ ತೋರಿಸು ಸಿಂಬಲ್ಲ.
ಸಿಂಪಲ್.
ಹ್ಞೂ, ವಿಜಯೀ ಭವ.
ಹಿಂಗಂದು ಹಿಂಗೆ.
ಏ ತಾಳ್ರಿ, ನೀವು ತಾಳ್ರಿ, ಅಲ್ಲಿ ಕೊಡ್ರಿ ಅವ್ರಿಗೆ, ಚೆನ್ನಮ್ಮರಿಗೆ ಕೊಡಿ ಕೊಡಿ ಕೊಡಿ. ನಾವು ಫಸ್ಟು ಸಿ ವಿ ಆರ್ಗೆ ನಾವು ವಾಕಬಲ್ ಅದಾವ, ಆಮೇಲೆ ತಾಳ್ತೀವಿ ನಾವು. ನಿಮ್ಮದೇ ಕಾಳಜಿ ನಮಗೆ. ಈ ಕಡೆ ನೋಡಪ್ಪ, ಈ ಕಡೆ ನೋಡು ನಿಂಗಪ್ಪ, ಈ ಕಡೆ ನೋಡು. ವಿಡಿಯೋ ಆಗ್ತದೆ, ವಿಡಿಯೋ ಶೂಟಿಂಗ್ ಆಗ್ತಾ ಇದೆ. ತಡಿ ಮೇಡಮ್ ಅವ್ರು ಬರ್ಲಿ ಸರಿ, ನಮ್ಮ ಮೇಡಮ್ ಅವ್ರಿಗೆ ಕೊಟ್ಟಲ್ಲ ಅಂತಾರೆ ಆಮೇಲೆ ಅಂತಾನೆ. ಏ ಖಾಲಿ ಪ್ಲೇಟ್ ಬೇಡಪ್ಪ, ಮೇಡಮ್ ಅವ್ರಿಗೆ ಹಾಕದ ಕೊಡು. ಏ ನಿಂಗಪ್ಪ, ಮೇಡಮ್ ಅವ್ರಿಗೆ ಹಾಕೋ ಫಸ್ಟ್. ಚಟ್ನಿ ಹಾಕಿ ಹೇಳ್ರಿ ಕಾಂಬಿನೇಷನ್. ಈ ಕಡೆ ತಾಳ್ರಿ, ಇಲ್ಲೈತಿ ಇಲ್ಲೈತಿ ಇಲ್ಲಿ ಸಾ ತಾಳ್ರಿ ಸರ್ ಚಟ್ನಿ. ಹಾಂ, ಆ ಕಡೆ ಹೋಗಪ್ಪ. ಮೇಡಮ್ ಅವ್ರ ತಗಿ ಇನ್ನೊಂದ್ಸರಿ ಕೊಟ್ಟಲ್ಲ ಅಂತಾರೆ ಸಾ ಅದಕ್ಕೆ.
ಇಲ್ಲಿ ಬಿಡ್ರಿ ಮೇಡಮ್ ಅವ್ರ, ಕಾಮಿಡಿ ಮಾಡಿದ ಅಷ್ಟೇ.
ಹಾ, ಏ ನೀರ್ ಕೊಡ್ರಿ ಅಣ್ಣ, ಪಾಪ ಆ ಅಡ್ಡಾಡ್ಲಿಲ್ದಂತಾರಿ ಹೋಗಿ ಕೊಡ್ರಿ ಒಂದಿಟ್ಟು.
ಏ ಅಂತಾರ ಕೈ ಎತ್ರಿ, ಅಡ್ಡಾಡಕ್ ಆಗದೇರ ಅಂತಾರ.
ನೀವೇ ಎತ್ತಿದ್ದೀರಲ್ಲ ಸರ್?
ಕೈ ಎತ್ತ.
ಸರ್ ಇನ್ನು ಸ್ವಲ್ಪ ನಮ್ದು ಸ್ವಲ್ಪ ಶೂಟ್ ಮಾಡಿರಿ ಸರ್. ಸರ್
ಏ ಇವನ್ ಯಾಕ ವಜ್ಜೆಗೈತಂತ ಇಸ್ಕೊಂಡಾನೆ.
ಏ ಕಲಿ ಮನ್ಸು ರೆಡಿಯಾ? ನಮ್ದೊಂದು ಸ್ವಲ್ಪ
ತಗೋಣ.
ಗೌಡ್ರೆ ಶೂಟ್ ಮಾಡಿರಿ ಸರ್. ನಿಮ್ದು ಮಾಡ್ತಾನೆ, ನೀವು ಮಾಡಿರಿ. ತಾಡಿ ಸರ್, ನಮ್ದೊಂದು ಸ್ವಲ್ಪ ಶೂಟ್ ಮಾಡಿರಿ ಸರ್.
ಹಾಂ, ತಗೋಣ ಶಿವಣ್ಣ,
ಸರಿಯಾಗಿ ಬರಲ್ಲ, ಹಿಡ್ಕೊಂಡು ಮಾಡಿರಿ ಸರ್.
ತಗ ಶಿವಣ್ಣ.
ಸರಿ, ಹಂಗಡ್ಕ ಹಂಗ ಹಿಡ್ಕೊಂಡು ಹಂಗೆ.
ಹಾಂ.